ಅಲ್ಲ ಏನ್ ಮನುಷ್ಯ ಅದೀನಿ? ಅಲ್ಲ ಒಂದ್ ಮಾತ್ರ ಹೇಳ್ಬೇಕಿಲ್ಲ ನನಗ.
ಯಾಕ?
ಅಲ್ಲ ಮನಿ ಚೇಂಜ್ ಮಾಡಿನ ಅಂತ ಹೇಳಿದ್ರೆ ಏನಕ್ಕಿತ್ತು? ಸುಮ್ಮ ಅಲ್ಲಿ ನೀ ಮೊದಲು ಹಿಡಿದಿದ್ಲಿ, ಅಲ್ಲಿ ಹೋಗಿ ಹೋಗಿ ನಿಂತು ಬರ್ಲಾತನ್ನ. ಕೇಳ್ದೆ, ಬಾಜು ಮುದಿ ಕೂತಿತ್ತು. ಅಯ್ಯ ತಮ್ಮ, ಅವ್ರು ಬಿಟ್ಟು ಹೋಗಿ ಒಂದ್ ತಿಂಗಳಾಯ್ತು ಅಂದ್ರು. ಹೇಳ್ಬೇಕಿಲ್ಲ, ನಾ ಹುಡುಕ್ಯಾಡಿ ಹುಡುಕ್ಯಾಡ್ಲತ್ತನ.
ಏ ನಿನಗೆ ಎಷ್ಟ್ ಸಲ ಹೇಳಿಲ್ಲ ಮನಿ ಬದ್ಲಿ ಮಾಡವಾದಿನಿ ಮನಿ ಬದ್ಲಿ ಮಾಡವಾದಿನಿ ಅಂತ ಹೇಳಿನಿಲ್ಲ
ಮಾಡವದಿನ ಹೇಳಿ ಮಾಡಿನ ಹೇಳಿ. ಈಗ ಈಗ ಈ ಗಾಡಿಯಲ್ಲಿ ಹಿಡ್ದಿ ಮನಿ?
ಅಲ್ಲ. ಏ ಗೊತ್ತಿಲ್ಲ ನೀ ಹಿಂಗ್ ಬ್ಯಾಗ್ ಹತ್ತಿವಲ್ಲ ಅದ ಮೂರನೇದ್ದು.
ಹಾ, ಇಲ್ಲೇ ಹಿಡ್ದೆ.
ಹಾ
ಏ ಮರ, ಇದು ಇದ ಸಂಜೆ ಅಂದ ಎಷ್ಟೋ ಸಲ ಹೋಗಿ ಹೋಗಿ ಆಚೆ ಕಡೆ ಮನಿ ಮುಂದೆ ನಿಂತಿನ.
ಬ್ಯಾರೆ ಕಡೆ ಹೋಗಿ ಅನು ನೀ ಬ್ಯಾರೆ ಕಡೆ ಹೋಗಿ ಮಳ್ಳಾಗಿ ಬಂದಿ ಅನ್ನಂಗ ಆತು.
ಹೌದು ಮತ್ತ ಮತ್ತೆ ನೀ ಮಳ್ಳು ಮಾಡ್ಲಕ್ಕೆ ಕೂತಿಯಲ್ಲ.
ಏ ನೀನ ಹುಚ್ಚ, ಬಾ ಇಲ್ಲೇ ಐತಿ ಮನಿ.
ನಡಿ ನಡಿ.
ಮತ್ ಇದು ಸ್ಕೂಟಿ ಯಾರ್ದಂದಿನಿ?
ಯಾರ್ದ ಇದನ್ ತೊಗೊಂಡೇನ್ ಗಾಡಿ?
ನಂದ. ಅಲ್ಲ ಇದು ನೋಡ್ಯಾರ ಮ್ಯಾಗ ಹತ್ಬೇಕಿಲ್ಲ.
ನನಗೇನ್ ಗೊತ್ತ ಮರ, ಒಳಗ್ ಸಂಧ್ಯಾಗ ಹಸ್ತಿ ಅಲ್ಲಿ.
ನಂಗ ಏನಿದ್ರು ಸಂಧ್ಯಾಗ ನನಗ ಮಂದ್ಯಾಗ ಸ್ವಚ್ಛ ಆಗಂಗಿಲ್ಲಪ್ಪ.
ನೀ ನೀ ಯಾವಾಗ ಮಂದ್ಯಾಗಿರ್ತಿ ನಡಿಯೋ ಮಾರಾಯ.
ಹಾ ಬಾ, ಇನ್ನ ಹತ್ಬೇಕು, ಇನ್ನ ಪ್ಯಾಂಟಣಿಗೆ ಬಾಳ ಅದಾವು, ಬಾ.
ಬಾಳ ಮ್ಯಾಲ ಹಿಡ್ದೆಪ್ಪ ಮನಿ. ನನಗೊಂದ್ ಐತೆ ನೋಡ್ಲ ಅದ್ರ ಬಾಜುಕ.
ಹೊಟ್ಟಿಲೆ ಇದ್ದ ಹೆಣ್ಮಕ್ಳು ಮ್ಯಾಗ ಹತ್ತಿ ದಾರ ಹೆರಿಗೆ ಹಾಕ್ಬೇಕು,
ಮತ್ತೆ ಏನ್ ಇದು ಹಗರ ಐತನಪ್ಪ ಏರುದಾದ್ರ ನಡಿ.
ದವಾಖಾನಿಗೆ ಹೋಗುದ ಬೇಡ.
ಹಾ
ಇಲ್ಲೇ ಐತ್ ನೋಡ ಮೂರನೇದ್ದೆ.
ಯಪ್ಪ, ನಮಗ ಈ ನಮನಿ ಆಯ್ತು ಏರ್ಲಾಕ. ಇನ್ ಹೋಟ್ಲಿದ್ದ ಹೆಣ್ಮಕ್ಳ ಗತಿ ಹಂಗೋ ಶಿವ ಇಲ್ಲಿ.
ಏ ಹಂಗೇನ್ ಆಗುದಿಲ್ಲ ಬಾ. ಇದ ನೋಡ್ ನನ್ನ ಮನಿ.
ಅಲ್ಲೋ ಮಿತ್ರ, ನೀ ಇರೋ ಒಬ್ಬ ಅಲ್ಲ, ಇಂಥ ದೊಡ್ಡ ಮನಿ ಯಾಕೆ ಹಿಡಿಯಾಕ ಹೋಗಿದ್ದಿ?
ಏ ನನಗ ಸುಖವಾದ ಜಾಗ ಬೇಕು. ನನಗ್ ಹಿಂಬಿದ್ರನ ನಾ ಮಕ್ಕೊಂಡ್ರ ಕನ ಒಳ್ಳಾಡ್ತೀನ.
ಅಂದ್ರ ಹತ್ತಿ ನಡೆಯಂಗಿಲ್ಲ ನಿನಗ.
ಏ
ಕುಂಡ್ರ ಕುಂಡ್ರ, ನನಗ ಪಾಪ ನಿನ್ ನೋಡೋಣ ಅಯ್ಯೋ ಅನ್ಸಾಕತೈತ್ ನೋಡು.
ಯಾಕ?
ಏ ಮತ್ತೇನೋ ದೋಸ್ತ, ಅಲ್ಲ ಒಬ್ಬಿರೋದು ಇಂಥ ದೊಡ್ಡ ಮನ್ಯಾಗ ಒಬ್ಬಿದ್ರೆ ಮರ್ಯಾದೆ ಬರ್ತದನ? ನೀ ಒಂದ್ ಕೆಲಸ ಮಾಡ, ಒಂದ್ ಒಂದ್ ಹೆಣ್ಮಗಳದ ಭಾರಿ ಸುಮ್ ಬಾಂಡೆ ತಿಕ್ಲಾಕ ಕಸ ಹೊಡಿಲಾಕ ತಂದಿಟ್ಬಿಡು.
ಹಾ ಹಾ ಏ ಬ್ಯಾಡ ದೋಸ್ತ, ನಿನ್ ಗೊತ್ತೈತಲ್ಲ ಹೆಣ್ಮಕ್ಳಂದ್ರ ಮೂರ್ ಕಿಲೋಮೀಟರ್ ದೂರ ಹೋಗ್ತೀನ, ಅವ್ರ ಸುದ್ದಿನ ಬೇಡ. ಏನ ಒಬ್ಬ ಗಣಮಗ ಇದ್ರಿ ಅಳ.
ಏನು ಬಾಂಡೆ ತಿಕ್ಲಾಕ ಗಂಡ ಮಕ್ಕಳು ಹ್ಮ್ ಇಡ್ತೀನಿ ತಂದ ತಾಸ್ಗಟ್ಲೆ ಬೂದಿ ಹಚ್ಚಿ ಬೋನಿ ತಿಕ್ಕಿ ಹೊಕ್ಕನ ತೊಳ್ಕೋತ್ ಕುಂದ್ರಕತ್ತಿ ಹಿಂದಾಗಡೆ.
ಹಾ
ಏನ ಆಡ್ತಾರ ಮಾತಾಡ್ತೇವ ನೀನು?
ಯಾಕ
ಮನಿ ಕೆಲ್ಸಕ್ಕೆ ಯಾರೇ ಗಂಡಸರು ಬರ್ತಾರನ?
ಬರ್ತಾರಲ್ಲ ಈಗ.
ಏ ಮನ್ನ ಗಂಡದಾಳಕಿ ವಾರದಾಗ ಮೂರು ದಿವ್ಸ ಕರ್ಸ್ಬೋದು ನೀ.
ಕರಿಬೇಡ ಮಾರ, ಹಂಗ ಅನ್ಬೇಡ ನೀನು.
ನಿನ್ಗೆ ಗೊತ್ತಾಗಂಗಿಲ್ಲ, ನನ್ನ ಪರಿಚಯದವ್ರದಾರ ಅವ್ರು. ಭಾಳ ಚಲೋ ಹೆಣ್ಮಗಳದಾಳಕಿ.
ಹೌದಾ?
ಏ ಹುಚ್ಚಿ, ನನಗೆ ಭಾಳ ಬೇಕಾದವ್ರು ಅವ್ರು. ಪಾಪ ಕಿಲೋ ಕೆಲಸ ಇಲ್ಲ ನೋಡ್ರಿ ನೋಡ್ರಿ ಅನ್ನತ್ತೇಳ. ನಿನಗೇನು ಅವ ಒಂದು ನಾಲ್ಕು ಅರಿವಿ ಬಾಂಡೆ ಕಸ ಹೊಡೆದು ಪರಿಶಿ ಬರಿಸಿ ಹೋದ್ರೆ ಸಾಕು, ಹೌದಿಲ್ಲ? ನೀ ಹೊಟ್ಟೆ ತಲೆ ಕೆಡಿಸ್ಕೋಬೇಡ, ನೀ ಕುಂಡ್ರೆ, ನಾ ಹೆಣ್ಮಗಳು ಕೂಡ ಮಾತಾಡಿ ಆಕಿನ ಕರ್ಕೊಂಡು ಬರ್ತೇನೆ.
ಇವ ಯಾಕೋ ಹೆಣ್ಮಗಳದ ಸುದ್ದಿ ಹೇಳ್ತಾನೆ ಇವನು. ಅವ್ನು ಇವನ್ ಲವರ್ ಗಿವರ್ ಏನ್ರ ಅದಾಳ ಯಾರ? ಮೊದಲ ನನಗೆ ಹೆಣ್ಣು ಅಂದ್ರೆ ಆಗಿ ಬರಂಗಿಲ್ಲ.
ನೋಡು ನೋಡು, ಬರ್ಲಿ ಬರ್ಲಿ.
ಸದ್ದಾಮ್ ಹೇಳಿ ಒಂದ್ ತಾಸಾಯ್ತು, ಆ ಹೆಣ್ಮಗಳನ್ನ ಕರ್ಕೊಂಬ ಅಂತ ಹೇಳಿನಿ, ಇನ್ನ ಬರವಲ್ಲ ಇವ. ಬರ್ಲಿ ಬರ್ಲಿ, ಎಡತಿಗೆ ಬರ್ತಾರ ಬರ್ಲಿ. ಇನಾಮದಾರ್ ಹೋಟೆಲ್ನಾಗ ಹೋಗಿ ಒಂದು ಕಪ್ ಚಾರೆ ಕುಡಿದು ಬರ್ತಾನೆ.
ಬಾಯಿ, ನಾ ಏನ್ ಹೇಳಿನಿ ಎಲ್ಲಾ ನೆನಪದಿಲ್ಲ ನಿನಗ?
ಅಯ್ಯ, ಮೊದಲ್ ಮನಿಯರ ತೋರಸ್ ನಡ್ರಿ.
ಏ ಮನಿ ತೋರ್ಸ ಮನುಷ್ಯ ಬ್ಯಾರೆ ಅದಾನ. ನೀ ಏನ್ ಅಂದಕ್ ಹೋಗ್ಬೇಡ, ನಾ ನಿನ್ ಜೋಡೆ ಇರ್ತೀನಿ.
ಆಯ್ತಾಳ್ರಿ, ಬರ್ರಿ ಮೊದಲ್ ಮನಿಯರ ನೋಡುನು.
ನಡ್ ನಡ್ರಿ. ಏ ಅಣ್ಣ ಇಲ್ಲೇ ಅದಾನಲ್ಲ. ಏ ಅಣ್ಣ.
ಹಾ ಬಂದೆ ಬಂದೆ ಬಂದೆ. ಓ ತೋರಿದು. ಏ ತಿಳಿತದ ಎಲ್ಲಿ ನಿನಗ? ಎಷ್ಟು ತಡ ಅದಲ್ಲೇ ಬರೋದದು?
ಏ ಇವರ ಲೇಟ್ ಮಾಡಿದ್ರಣ್ಣ.
ನಾ ಹೇಳಿದೆಲ್ಲ ಹೇಳಿಲ್ಲ ಅವ್ರಿಗೆ.
ಏ ಎಲ್ಲಾ ಹೇಳಿನಿ.
ಹೊಟ್ಟೆ ಅನ್ಸಾಕ್ ಹೋಗ್ಬೇಡ್ರಿ. ಆ ಮನುಷ್ಯನ ಸೊಕ್ಕು ಮುರಿಬೇಕಾದ್ರೆ ನಾವ್ ಹೇಳ್ದಂಗೆ ಮಾಡ್ಬೇಕು ನೀವು. ಅವ ಮುದುಕಾಗ್ಯಾನಂದ್ರು ಸೊಕ್ಕು ಕಡಿಮೆ ಆಗಿಲ್ಲ ಒಂದು. ಆ ಸೊಕ್ಕು ಮುರಿಯೋ ಸಂಬಂಧ ನಿಮ್ಮ ನಾ ಮನ್ಯಾಗ ಕೆಲ್ಸಕ್ಕೆ ಇಡ್ಲಾತಿನ. ನಾವೇನ್ ಹೇಳಿವಿ ಅದನ್ನ ಮಾಡ್ರಿ. ಹಾ ರೀ ಬರ್ರಿ.
ಅಲ್ರಿ, ಮತ್ ಸೊಕ್ಕದ ಅಂತೀರಿ, ಮನ್ಷ್ಯ ಚಲೋ ಅದಾನಿಲ್ ನೋಡ್ರಿ.
ಏ ಮುದುಕ್ ಅದಾನ್ರಿ ಅವ, ಅವ್ನ್ ತಗೊಂಡ್ ನಿಮ್ಗೇನ್ ಮಾಡೋದು? ಅದಕ್ಕೆ ಜವಾಬ್ದಾರಿ ನಾವ್ ಅದೇವಲ್ಲ, ನಿಮ್ಗೆ ಸರದ್ ಕುಂದ್ರ ಅನ್ನಂಗಿಲ್ಲ ಅವ. ಬರ್ರಿ, ನಾ ಎಲ್ಲ ಹೇಳ್ತೀನತ್ತ. ಏ ನಡಿ ಪಟ್ನೆ ಕರ್ಕೊಂಡು ಬರ್ರಿ ಬರ್ರಿ ಪಟ್ನೆ ಬರ್ರಿ.
ಯವ್ವಾ, ಎಟ್ ಮ್ಯಾಗ ಅದಾರ್ರಿ?
ಅವಂಗ ತೆಳಗ್ ನಡೆಯಂಗಿಲ್ರಿ, ಮುದುಕ್ ಅದಾನಂದ್ರು ಮ್ಯಾಗಿರೋ ಚಟ ಐತೆ ಅವಂಗ. ಅವ ಏನೇ ಹಿಡಿದ್ರು ಮನಿ ಮ್ಯಾಗ ಹಿಡಿತಾನ, ತೆಳಗಿನ ನಡೆಯಂಗಿಲ್ಲ ಅವಂಗ.
ಹ್ಮ್, ಈ ಹುಡುಗರ್ಕಿತ ಮುದುಕ್ರೆ ಮಿಕ್ಕಿ ನಿಂತಾರ ತಗೋರಿ.
ಆ ಅಂದಂಗ ಮದ್ವೆ ಆಗ್ಯದೇನ್ರಿ ನಿಮ್ದು?
ಇಲ್ರಿ.
ಮಕ್ಳು ಎಸ್ ಮಂದಿ ರೀ?
ಏ ಹುಚ್ಚ ನನ್ನ ಮಗನ, ಮದ್ವಿನೇ ಆಗಿಲ್ಲ ತಳ ಮಕ್ಳು ಎಷ್ಟು ಮಂದಿ ಅಂತ ಕೇಳ್ತಿ. ಮತ್ತೆ ತಾಳಿ ಹಾಕೊಂಡ್ರಿಲ್ಲ ಕೊಳ್ಳಾಗ?
ಇದ್ರಿ ಸೇಫ್ಟಿಗ್ ಹಾಕೊಂಡಿನ ಹೇಳ್ರಿ.
ಓಹೋ ಸೇಫ್ಟಿಗೆ. ಬರ್ರಿ ಬರ್ರಿ.
ಇವ ಹೇಳಿದ ಹೆಣ್ಮಗಳು ಬಹಳ ಚಂದ ಅದಾಳ, ಚಲೋ ಅದಾಳ ಅಂತಂದ. ಇನ್ನು ಬರವಲ್ಲಲ್ಲ ಅಂತ ಆಕಿನ ಕರ್ಕೊಂಡು ಇನ್ನೊಂದಿಷ್ಟು ಬಾಂಡೆ ಹೊಲಸರ ಮಾಡಿ ಇಡ್ಲಿ ಮತ್ತೆ ಹೆಂಗ ಬರ್ದು ತಡ ಆಗ್ತದೆ. ಯಾಕೆ ಬರವಳ್ಳಪ್ಪ? ಒಳಗು ಒಬ್ಬನ ಹೋಗುದು ಬೇಡ, ಅಕ್ಕಿನೂ ಬರ್ತಾಳ, ಅಕ್ಕಿನೂ ಕರ್ಕೊಂಡು ಒಳಗೆ ಹೋಗ್ತೀನಿ ನಾ. ಹೌದು, ಯಾಕೆ ಬರವಲ್ಲ? ಹಾ, ಸಪ್ಪಳ ಆಗಕತ್ತದ, ಮ್ಯಾಗ ಏರೋದು ಬರಾಕತ್ತಿರ್ಬೇಕು. ಬರ್ಲಿ ಬರ್ಲಿ.
ನಾವ್ ಹೇಳಿದ್ದೆಲ್ಲ ಕರೆಕ್ಟ್ ಐತಿಲ್ ತಲ್ಯಾಗ? ಏನಿಲ್ಲ, ಒಂದ್ ಸ್ವಲ್ಪ ಸಲ್ಗಿದಿಂದ ಅವಂಗ ಬಾಜು ಕೂತ್ ಪೇಮೆಂಟ್ ಎಟ್ ಕೊಡ್ತೀರಿ ನೀನ ಮಾತಾಡಕತ್ತಿ. ನೀ ಬರೀ ಮಗ್ಳು ಕುಂದ್ರ ಅರ್ಧ ಸತ್ತಿರ್ತಾನವ. ಮುಂದೆ ನಿನಗೆ ಬಾಂಡೆ ಹೆಂಗ ತೊಳಿಬೇಕು ಅನ್ನೋದು ನಿನಗೆ ಗೊತ್ತದ. ಅದೇನ್ ನಾವು ಕಲ್ಸೋ ಅವಶ್ಯಕತೆ ಇಲ್ಲ, ಹೌದು?
ಹಾ
ಈಗ ನೋಡ ಹೆಂಗೈತಿ, ನಾಳೆ ಹೆಂಗೈತಿ ನೋಡ.
ಹಾ ಹೇಳ್ದಂಗ ಮಾಡಿದೆ ನೀ?
ಯಾಕೆ ಏನಾಯ್ತ?
ಯಾವ ಲೇವ ಹೆಣ್ಮಗಳು ಕರ್ಕೊಂಡ್ ಬರ್ತೀನಿ ಅಂತೇಳಿ ಬೋಗುಣಿ ತಿಕ್ಕಕ ಗಂಡ್ಮಗನ್ ಕರ್ಕೊಂಡ್ ಬಂದ್ಯಾ ನೀ?
ನೀನ ಯಾರ ಗಂಡಸರಿದ್ರ ನೋಡಂದಿದ್ದಿಲ್ಲ.
ಬೇಡ, ಬೇಕಂದ್ರೆ ಇನ್ನ ಐದ್ನೂರು ರೂಪಾಯಿ ಕೊಡ್ತೀನಿ, ಹೊರಗೆ ದಬ್ಬ ಅವನು. ಕೈ ಮುಗಿತೀನಿ. ನನಗ ನೀ ಹೇಳೋದೊಂದು ಮಾಡೋದೊಂದು ಅಂದ್ರೆ ಆಗಿ ಬರಂಗಿಲ್ಲ. ಆಸೆ ತೋರಿಸಿ ನೆನಪಾಗುವಂಗ ಮಾಡಿ ಕುಂದರ್ಸಿ.
ಅಲ್ಲೋ, ನೀ ಎಷ್ಟು ಹುಚ್ಚದಿ ಸೋಮ, ನಿನಗ ಏನಂತ ನೋಡ್ಬೇಕಂತ ಹಂಗ ಇದು ಮಾಡ್ದೆ.
ಯಾಕ
ಏ ಸದಾ ಕರ್ಕೊಂಬಲ್ಲಿ ಆಕಿನ, ಆಕೆ ಹೊರಗೆ ನಿಂತಾಳ, ನಿಂದ್ರಿಸಿ ಬಂದ ನಾನೇ.
ಅದಾಳ ಕರೀಲೆ ಅಪ್ಪ, ಕರೀಲೆ ಅಕ್ಕಿಂದ.
ಹಾ ನೋಡ್ ಹೆಂಗ್ ಬರ್ತಾಳೆ, ಕಟ್ಟದ ಗೊಂಬೆಗಳ, ಕಟ್ಟದ ಗೊಂಬೆ ನೋಡ ಹೆಂಗದಾಳ ನೋಡ, ಕಟ್ಟದ ಗೊಂಬೆಗಳ, ಕಟ್ಟದ ಗೊಂಬೆ.
ಈಕಿನ ಏನ್ ಚಂದ ಅದಾಳು, ನನಗ ಬೋಗುಣಿ ತಿಕ್ಕಕ್ ಪಾಸ್ ಅನ್ಸದ. ನಡಿ ಬೆಡ್ರೂಮ್ನಾಗ ಹೋಗುನ್ ಬಾ.
ಏ ಏನ್ ಮನುಷ್ಯ ಅವು ಹರಿಲ್ಲ ನೀರೇ. ಮೊದಲ ಅಡಿಗೆ ಮನಿ ತೋರಿಸು, ಬುಗುಣಿ ತೆಗಿತಾಳ, ಒಮ್ಮೆ ಬೆಡ್ರೂಮಿಗೆ ಕರ್ಕೊಂಡಂಟ ನೀನ. ನೀ ಸುಮ್ಕೊಂಡಿಲ್ಲ, ನೀ ಸುಮ್ಕೊಂಡ್ರೆ ಮನಿ ದ್ವಾರದದ ನಾ ತೋರ್ಸ್ಕೊಂಡ್ ಬರ್ತೀನಿ.
ಏ ಕೂಡ್ಲೆ ನೀ ನೀ ಕೂಡಲೇ. ಈಕಿ ನೋಡಿದ್ರ ಬೋಗುಣಿ ತಿಕ್ಕಕ್ ಹಚ್ಚಕ ನನಗ ಒಲ್ಲೆ ಅನಸಲ್ಲಿ.
ಯಾಕ?
ದೊಡ್ಡದೊಂದು ಬೋಗುಣಿಗೆ ನೀರ್ ಹಾಕಿ ಕೈ ಆಡಿಸ್ಕೊಂತ ಕುಂದ್ರಸಂಗ್ ಮಾಡ್ಲಿ.
ಹಾ ಚಂತನ ಒಟ್ಟು ಕೈ ಆಡ್ಸೋದೆ.
ಒಟ್ಟೆ ಏನಾರ ಆಗ್ಲಿ, ನೀ ಇಟ ಕೂಡ ಒಳಗ್ ಕರ್ಕೊಂಡೋಗಿ ತೋರಿಸ್ಕೊಂಡು ಬರ್ತೀನಿ.
ನಾ ತೋರಿಸ್ಕೊಂಡ್ ಬರ್ತೀನಿ, ಜರ ಸುಮ್ನಿರು ನೀ.
ನನ್ನ ಮನಿದ ನಿನಗೆ ಹೆಂಗ್ ಗೊತ್ತಾಗುತ್ತ?
ಪಾಪ ಅದು ನೋಡು, ಅದು ಹೆಂಗೈತಿ, ಎದಿಗಿದಿ ಹೊಡ್ಕೊಂಡಿದ್ದಾಳೆ ಇವತ್ತೇ ಬಂದ.
ಅವು ಬೋಗುಣಿ ಆಳತಿ ಗೊತ್ತಾಗಂಗಿಲ್ಲ, ಸುಮ್ಮಿರು ನೀ. ಓಲೆ
ಹೋಗಪ್ಪ ಹೋಗು, ನಿನ್ನ ಬಾಂಡೆ ನೀ ತೋರ್ಸು.
ಬಾ. ಇದ ನೋಡ್ ನನ್ನ ಬೆಡ್ರೂಮ್. ಬೆಡ್ರೂಮ್ನಾಗ ಯಾರು ಬರಂಗಿಲ್ಲ, ನಾವೊಬ್ಬನ ಮಕ್ಕಳದು, ನಾವೊಬ್ಬನ. ಅದಕ್ಕಂತೇಳಿ ನಿನಗ್ ತೋರ್ಸಾಕತ್ತೀನಿ.
ನೀವ್ ಒಬ್ಬರೇ ಮಲ್ಕೋ, ನಾಕ್ ಮಂದಿ ಕರ್ಕೊಂಡರೆ ಮಲ್ಕೋ. ನಾ ಏನ್ ಮಾಡ್ಲಿ ಅದನ್ ತಗೊಂಡು? ಅಡ್ಗಿ ಮನಿ ಎಲ್ಲಾ ತೋರ್ಸ್ ನಡಿ.
ಬೆಡ್ರೂಮ್ ಯಾಕೆ ತೋರಿಸಿದ್ನಿ ಅಂದ್ರ, ನಾ ಇರ್ಲಾರ್ದಾಗ ನೀವ್ ಒಳಗ ಮಕ್ಕೊಂಡ್ ರೆಸ್ಟ್ ತಗೊಂಡ್ ಹೋಗ್ಲಿ ಅಂತ ತೋರ್ಸೀನಿ. ನೀವು ಬರುದ ಇವತ್ತು ಬಂದಿದ್ದೀನಿ, ಸಿಡ್ಕ ಪಡ್ಕ ಮಾಡಿದ್ರಿ ಹಂಗ
ಆಯ್ತಾ, ಎಲ್ಲದ ಅಡ್ಗಿ ಮನಿ?
ಒಳಗ
ಹ್ಮ್ ಬರ್ರಿ.
ನಡಿ.
ಇದ ನೋಡು ನನ್ನ ಅಡಿಗೆ ಮನಿ ಹೆಂಗೈತಿ ನೋಡು, ಎಲ್ಲಾ ಬಾಂಡೆ ಹೆಂಗ್ ಇಟ್ಟೀನಿ.
ಇಷ್ಟ ಕತ್ಲದರಿ ಇಲ್ಲಿ.
ಅಯ್ಯಯ್ಯ, ಕರೆಂಟ್ ಹೋಗ್ಯದ. ಇವತ್ತ ಏನ್ ಹೇಳ್ಯಾರ ಗೊತ್ತಾನ, ಮುಂಜಾನೆ ಒಂಬತ್ತರಿಂದ ಸಂಜೆ ಮುಂದೆ ಐದರ ತನಕ ಕರೆಂಟ್ ಬರಂಗಿಲ್ಲ ಅಂತಾರ. ಅದಕ್ಕ ನೀ ಏನ್ ಅಂಜ್ಬೇಡ, ಕರೆಂಟ್ ಹೋಗ್ಯದ ಕತ್ತಲ್ದಾಗ ಹೆಂಗ ಅಂತೇಳಿ. ನನ್ಗೂ ಕತ್ತಲ್ದಾಗ ಕೈ ಆಡ್ಸೋದು ಬರುದಿಲ್ಲ, ಬೆಳಕಿದ್ದಾಗನ ನಂದು ಏನ ವ್ಯವಹಾರ ಏನ ಮಾಡ್ಬೇಕಾದ್ರೂ ಬೆಳಕಿನಾಗ ನಾ ಮಾಡ್ತೇನ. ಈಗ ಒಂದ್ ಕೆಲಸ ಮಾಡೋಣ, ಈಗ ನೀನು ಸಣ್ಣ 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 ಇರ್ತಾವಲ್ಲ ಬಾಂಡೆ, ಅವನ್ ತಿಕ್ಕು, ದೊಡ್ಡ ದೊಡ್ಡ ಇರ್ತಾವಲ್ಲ ನೀರ್ ಹಾಕಿ ನಾ ಕೈ ಆಡಿಸ್ಕೊಂತ ಕುಂತಿರ್ತೀನಿ.
ಅಯ್ಯಯ್ಯ, ಮತ್ ನೀವೇ ಕೈ ಆಡ್ಸದಾದ್ರ ನನ್ಗ್ಯಾಕ್ ಹೇಳಿರ್ ಕೆಲ್ಸಕ್ಕ?
ನಿನಗ ತ್ರಾಸ ಆಗಬಾರ್ದು, ಹೈರಾಣದಾಗ ಬೀಳ್ಬಾರ್ದು ಅಂತ ಹೇಳ್ತೀನಿ ನಾನು. ಇಲ್ಲ ಅಲ್ಲಿ ಅದಾವಲ್ಲ ಅವನ್ ನಾಲ್ಕು ಸಣ್ಣ ಬಾಂಡೆ ಅದಾವಲ್ಲ, ತಿಕ್ಕು ತಿಕ್ಕಿ ನಾ ಒಳಗ್ ಬೆಡ್ರೂಮ್ನಾಗ ಇರ್ತೀನಿ, ಅಲ್ಲೇ ಬಾ.
ಅಲ್ಯಾಕ?
ಹ್ಮ್ ಹಂಗಲ್ಲ, ಪಗಾರದ್ದು ವ್ಯವಹಾರ ಮಾತಾಡ್ಬೇಕಲ್ಲ, ಅದಕ್ಕೆ ಕೇಳಿದೆ. ನೀ ಬ್ಯಾರೆ ಏನ್ ಏನಾರು ತಿಳ್ಕೊಬೇಡ ನನ್ನ ಬಗ್ಗೆ, ನಾ ಭಾಳ ಚಲೋ ಅದೀನಿ, ಮಂದಿ ಹಂಗ ಸುಮಾರು ಇಲ್ಲ. ಈಗ ನೀನ್ ಕರ್ಕೊಂಡು ಬಂದನಲ್ಲ ಅವ ಸುಮಾರು ಅದಾನ. ನೀ ಒಂದ್ ಎಂಟು ದಿನ ನೋಡಿ, ಮುಂದೆ ನಿನಗ ಗೊತ್ತಾಗುತ್ತೆ ನಾ ಎಂಥ ಮನುಷ್ಯ ಅನ್ನೋದು. ಸರ್ವಿಸ್ ಮಾಡು ನಾನು ಜೋಡಿನಿ.
ಆಯ್ತ್ ಹೇಳ್ರಿ, ಪಗಾರ್ದು ಅಲ್ಲೇ ಮಾತಾಡೋನು. ಅವನ್ ನಾಲ್ಕು ಒಟ್ಗೆ ತೊಳದ್ ಬರ್ತೀನಿ, ನೀವ್ ನಡ್ರಿ.
ಹ್ಮ್, ಬೆಡ್ರೂಮ್ಗೆ ಬಾರ. ಬಾ ಬಾ ಬಾ, ಚಲೋ ಆತಪ್ಪ. ಹೆಣ್ಮಕ್ಳು ಸುದ್ದಿ ಬ್ಯಾಡ ಅಂತಿದ್ಯಾ, ಈಕೆ ನೋಡಿದ ಕೂಡಲೇ ನನಗೆ ಏನಾಯ್ತೋ ಏನೋ, ಒಂದ್ ನಮೂನಿ ಮೈಯಾಗ ಜುಮ್ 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 ಅಂತಂಗ ಆತು. ಬೇಷ್ ಆತು, ಬಾಳ ದಿನಕ್ಕೆ ಹೆಣ್ಮಕ್ಳು ಸಿಕ್ಕಂಗ ಆತ್ ನನಗ.
ಹೆಂಗದಾರ?
ಏ ದೋಸ್ತ, ಪಾಸ್ ಮಾಡಿದ್ನ್ಯಾ.
ಹೌದಿಲ್ಲ?
ಹೆಣ್ಮಕ್ಳು ತರಾಕ ಒಂದ್ ನಂಬರ್ ಅಂದ್ರೆ ನೀನ ನೋಡು.
ಹಾ, ಮತ್ತ ನಿನಗ ತ್ರಾಸ ಆಗಬಾರ್ದತ್ತ.
ಹಾ, ನನ್ನ ಬಗ್ಗೆ ಚಿಂತೆ ಮಾಡ್ತೀಯ ಅಂದ್ರ ಅಪ್ಪ ಪುಣ್ಯ ಹತ್ಲೇ ನಿನಗ. ಇನ್ನೊಂದು, ಈ ಮ್ಯಾಗ ಮ್ಯಾಗ ಮನಿ ಬರಕ್ ಹೋಗ್ಬೇಡ.
ಏನು ಮರಾಯನಿ, ಕೆಲ್ಸಕ್ಕೆ ತಂದು ಹತ್ತದವನ ಈಗ ಮ್ಯಾಗ ಮ್ಯಾಗ ನನಗ ಮನಿಗೆ ಬರ್ಬೇಡೈತೆ. ಕೆಲಸದಕ್ಕಿ ಮ್ಯಾಗನು ಸಂಶಯ ಮಾಡ್ತೀಯಲ್ವ ನಿನ್ನ ನೀ?
ಹಂಗಲ್ಲೋ, ಸಂಶಯ ಅಲ್ಲ.
ಹಾ ಮತ್ತ
ನೀ ಮ್ಯಾಗ ಮ್ಯಾಗ ಬಂದೆ ಅಂದ್ರ ಪಾಪ ಆಕಿ ಬಾಂಡೆ ತಿಕ್ಕದ್ಬಿಟ್ಟು ನೀನ್ ಜೋಡಿ ಮಾತಾಡ್ಕೊಂತ ಕುಂತ್ಲ ಅಂದ್ರ ಕೆಲಸ ಏನು ಅರ್ಧಂಬರ್ಧ ಆಗಂಗಿಲ್ಲ ನಮ್ಮದು.
ನಾಯನ ನೋಡಿ ಇಂಥ ದೋಸ್ತ್ ನೋಡಿ, ನಾನು ಆಕೆ ಸಂಬಂಧ ಬರ್ತೇನೆ. ನನಗೆ ಜೀವಕ್ ಜೀವ ಕೊಡಂತ ದೋಸ್ತ ಅದಿ, ನಿನ್ನ ಸಂಬಂಧ ಈ ಮನೆಗೆ ಬರ್ತಾನ.
ಹಾ ಬಾ
ಮತ್ತ ಅದನ್ನ ಬಿಟ್ಟ ಕೆಲಸದಕ್ಕೆ ಸಂಬಂಧ ಬರ್ಲಿ ನಿನ್ನ.
ಬಾ, ನೀ ಫೋನ್ ಹಚ್ಚು ಬಾ.
ಏ ನೋಡ್ಕೊಂಡ್ ಹೋಗ್ತಾನೆ ಹೇಳ್ರಿ ಬಂದು.
ಫೋನ್ ಹಚ್ತೀನಿ ಹೇಳಪ್ಪ, ಫೋನ್ ಹಚ್ಚ ಬರ್ತೀನಿ.
ಹಾ ಗೊತ್ತಾತ ಗೊತ್ತಾತಳ, ಪಗಾರದ್ದು ಮಾತಾಡ್ಬೇಕಂತ.
ಹಾ ಮತ್ತ ಹಾ
ಇಲ್ಲಿ ಬ್ಯಾಡ, ಅಕ್ಕಿ ಕೇಳಿಸ್ಕೊಂಡಾಳು, ಹೊರಗೋಗೋಣ ಬಾ.
ನಡಿ ಹೊರಗೆ ಹೋಗಿ ಮಾತಾಡೋಣ ಬರ್ಲಿ.
ಬಾ, ಅದೇನೈತಿ ಕುಲ್ಲಂ ಕುಲ್ಲ ಮಾತಾಡ್ಬಿಡ್ಬೇಕ.
ಹೌದಾ?
ಹೌದ್, ನಮಗ್ ಗುಂಜು ನಡೆಯಂಗಿಲ್ಲ. ಆ ಹೆಣ್ಮಗಳು ಬಾಳ ಇದು ಅದಾಳ, ಬಾಳ ನಿಯತ್ ಅಂದ್ರ ನಿಯತ್, ಟೈಮ್ ಟು ಟೈಮ್ ಪಗಾರ ಕೊಡಬೇಕು ಆಕಿಗೆ. ನೀ ಮತ್ತೆ ನೀ ಎಲ್ಲರೇ ಬಾಂಡೆ ತಿಕ್ಕೋದಾಗನ ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಬಂದು ತಿಕ್ಕು, ಅವಾಗೆ ಪಗಾರ ಒಯ್ಯಕತ್ತಿ.
ಹಾ ಹಾ ಹಾ
ಹಂಗಂದ್ರ ಕೆಲಸ ಬಿಟ್ಟು ಬಿಡ್ತಾಳ ಆಕಿ.
ನೀ ನನ್ನ ಬಗ್ಗೆ ಹೇಳಕ್ಕಿಗೆ ಚಲೋ ಮನುಷ್ಯ ಅದಾನ, ಯಾವ್ದೋ ಕಿರಿಕಿರಿ ಮಾಡಂಗಿಲ್ಲ, ಯಾರು ಇಲ್ಲಾರ್ದಾಗ ಬೆಡ್ರೂಮ್ನ್ಯಾಗ ಕರೆದ್ರು ಅವ ಅಂತ ಗದ್ದದ ಮನುಷ್ಯ ಅಲ್ಲ ಅಂತ ನೀವ್ ಒಂದ್ ಜರ ರಮ್ ರಮ್ಸಿ ಹೇಳ್ಬೇಕು ಆಕಿಗೆ.
ಹೇಳಿನ ಎಲ್ಲ ಹೇಳಿ ಹೇಳಿನ ಎಲ್ಲ ಎಲ್ಲ ಹೇಳಿನ್. ನಿನ್ನ ಬಗ್ಗೆ ಏನ್ ಹೇಳ್ಬೇಕು ಎಲ್ಲ ಹೇಳಿನಿ.
ಹ್ಮ್,
ಬೆಡ್ರೂಮ್ದಾಗ ಕರ್ಕೊಂಡೋಗಿ ನಿಂತು ಹೊಯ್ಕೊಂಡ್ರ ಅವನ ಕಡೆ ಏನು ಆಗುದಿಲ್ಲ ಅಂತ ಹೇಳಿನ.
ಯಾಕೆ ಹೇಳು, ನಂದ್ ಏನಿದ್ರು ಬೆಡ್ರೂಮ್ನ್ಯಾಗ ಇರ್ತದ, ನಿನಗೂ ಗೊತ್ತೈತಿ.
ಗೊತ್ತೈತ್ ನನಗ, ಆದ್ರೂ ಆಕಿಗೆ ವಿಶ್ವಾಸ ಬೀಳುತ್ತನ, ನೀನು ಹಂಗ ಮಾಡ್ಲಕ್ ಹೋಗ್ಬೇಡ.
ಹಾ, ಇಲ್ಲ ಹಂಗೇನಿಲ್ಲ, ಇನ್ನೊಮ್ಮೆ ಬೆಡ್ರೂಮ್ನ್ಯಾಗ ಕರ್ಕೊಂಡೋಗಿ ಮಾತಾಡಿ ಬರ್ಲಿ
ಹಾ, ಪಗಾರ ಏನ್ ಆಕಿ ಕೂಡ ಮಾತಾಡ್ತಿ, ನಾವಿಲ್ಲ ಇಲ್ಲಿ ಕೆಲ್ಸಕ್ಕೆ ಹಚ್ದವ್ರ ತಂದ ಆಕಿಗೆ ತಿಂಗಳ ಏಟೇಟ್ ಕೊಡ್ತಿ ಅದು ಹೇಳ ನಮಗ.
ದೋಸ್ತ. ಆಕಿ ತಿಂಗಳ ಐದುನೂರು ಹೆಚ್ಚು ಮಾಡ್ಕೊಂತ ಹೋಗ್ಲಿ, ಆದ್ರ ಮನಿ ಬಿಟ್ಟು ಹೋಗ್ಬೇಡ ಅಂತ ಹೇಳಾಕಿ, ಕೆಲಸ ಬಿಡಬಾರದು ನನಗ.
ಬಟ್ ಕೆಲಸ ಬಿಡಬಾರ್ದು ಆಕಿ. ಏ ನನಗ್ ಗೊತ್ತೈತೆ ಹೇಳ ನೀ ಹೆಂಗದಿ ಅನ್ನೋದು.
ಹ್ಮ್, ಯಾಕೆ ಹೇಳು, ನಾನು ಆಕಿನ ಮಕ್ಕ ನೋಡ್ಕೊಂತ ಇದ್ನಿ ಅಂದ್ರೆ ಒಂದ್ ನಮ್ನಿ ಹುರುಪ್ನ್ಯಾಗ ಇರ್ತೀನಿ.
ಒಂದ್ ರೊಟ್ಟಿನೂ ಹೆಚ್ಚು ಹೊಕ್ಕದ್ ಹಾ, ಊಟ ಅಲ್ಲೇ ಬೆಡ್ರೂಮ್ದಾಗೆ ಈಗ ನಿಂದು.
ಹ್ಮ್, ತಿಂತೀನಿ, ಎಲ್ಲಾನು ತಿಂತೀನಿ. ಆಕಿ ತಂದು ಇಟ್ಲ ಅಂದ್ರೆ ಅಲ್ಲೇ ಎಲ್ಲ ಮುಗಿಸ್ತೀನಿ.
ಮತ್ತೆ ಬರಬ್ಬರಿ ಆಕತ್ತೆ. ಆಕಿ ಬಿಸಿದ್ ಮಾಡಸ, ಆಕಿನೂ ಒಂದ್ ರೊಟ್ಟಿ ತಿಂತಾಳ, ನೀವೊಂದ್ ರೊಟ್ಟಿ ತಿನ್ನ, ಹೌದಿಲ್ಲ?
ಯಪ್ಪ, ಎಂತ ಹುಡುಗಿನ ಹ್ಮ್,
ನಾ ಹೋಗಿ ಹೇಳಿ ಬರ್ಲಿ ಆಕಿ ತಾಕಿ, ನೀವು ಸ್ವಲ್ಪ ಮಾತಾಡ್ಕೋತ ನಿಂದ್ರ ನಾ ಹೋಗಿ ಹೇಳಿ ಬರ್ತೇನೆ.
ಅಲ್ಲೋ ಇವ ನಾನು ಸರ್ಸರ್ಸಿ ಸರ್ಸರ್ಸಿ ಒಳಗ ಹೋತನ ಆಕಿ ಹತ್ರ, ಮತ್ ಕೆಲ್ಸಕ್ಕಂತ ಕರ್ಕೊಂಡು ಬಂದು ಏನಾರ ಲಿಂಕ್ ಇಟ್ಕೊಂಡ ಏನಾಕಿದು?
ಏ ಅವ ಅಂತ ಮನುಷ್ಯ ಅಲ್ಲಿ ಬಿಡ್ರಿ.
ಹ್ಮ್,
ಈಗೀಗ ಏನ್ ಅವ್ರ ಒಳಗಿಂದ ನನಗೇನು ಗೊತ್ತಿಲ್ಲ ಬಿಡ್ರಿ.
ಒಂದ್ ಜರ ಹಣಿಕೆ ಹಾಕಿ ಬರ್ಲಿ.
ಏ ಸುಮ್ ನಿಂದ್ರಿ, ಅವ ಎಲ್ಲಾ ಮಾತಾಡಿ ಬರ್ತಾನವ.
ಏ ಬಾಯಿ, ಏನ್ ಮಾಡತ್ತಿ ಬಾಯಲ್ಲಿ ಮಾತಾಡೋದೈತಿನ?